ಹಾಯ್ ಎಲ್ಲರಿಗೂ ನಮಸ್ಕಾರ. R C B versus Punjab Kings. ಮೊನ್ನೆ ನಮ್ಮ RCB ಅವರು ಪಂಜಾಬ್ ಕಿಂಗ್ಸ್ ವಿರುದ್ಧ ಸೋತಿದ್ದ ಸೇಡನ್ನು ಇವತ್ತು ತೀರಿಸ್ಕೊಂಡ್ರು ಅಂತಾನೆ ಹೇಳ್ಬೋದು. ಇವತ್ತು ನಮ್ಮ RCB ತಂಡ ಬೌಲಿಂಗ್, ಫೀಲ್ಡಿಂಗ್, ಬ್ಯಾಟಿಂಗ್ ಎಲ್ಲದಕ್ಕೂ ಸೈ ಅಂತ ನಿಂತಿದ್ದು. ಸೊ ಇವತ್ತಿನ ಪಂದ್ಯದ ಹೈಲೈಟ್ಸ್ ಯಾವ ರೀತಿಯಾಗಿತ್ತು, ಪಂದ್ಯದಲ್ಲಿ ಏನೆಲ್ಲ ನಡೀತು, ಇದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ಇವತ್ತಿನ ಪಂದ್ಯದ ಟಾಸ್ ಗೆದ್ದಿದ್ದು ನಮ್ಮ RCB ತಂಡ. ಮೊದಲು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡ್ರು. ಇದರಂತೆ ಬ್ಯಾಟಿಂಗ್ ಅನ್ನು ಆರಂಭಿಸಿದಂಥ ಪಂಜಾಬ್ ಕಿಂಗ್ಸ್ ಅವರು ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಪ್ರಿಯಾಂಶ್ ಆರ್ಯ ಮತ್ತು ಪ್ರಭ್ ಸಿಮ್ರನ್ ಸಿಂಗ್ ಅವರನ್ನ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಕಳಿಸ್ತು. ಪ್ರಾರಂಭದಲ್ಲೇ ಈ ಇಬ್ಬರು ಓಪನಿಂಗ್ ಬ್ಯಾಟ್ಸ್ಮನ್ಗಳು RCB ತಂಡಕ್ಕೆ ಕಾಟವನ್ನು ಕೊಟ್ಟರು. ವಿಕೆಟ್ ಸಿಗದೆ ಸಂಕಷ್ಟದಲ್ಲಿ ಇದ್ದಂಥ ನಮ್ಮ RCB ತಂಡಕ್ಕೆ ಇಲ್ಲಿ ಆಪತ್ ಬಾಂಧವನಾಗಿ ಬಂದು ಕೃಣಾಲ್ ಪಾಂಡ್ಯ ಅವರು ಮೊದಲ ವಿಕೆಟನ್ನು ತೆಗೆದುಕೊಟ್ರು. ಅಷ್ಟೇ ಅಲ್ಲದೆ ಪಂಜಾಬ್ ಕಿಂಗ್ಸ್ ತಂಡದ ಇಬ್ಬರು ಓಪನಿಂಗ್ ಬ್ಯಾಟ್ಸ್ಮನ್ಗಳ ವಿಕೆಟನ್ನು ಕೂಡ ಇಲ್ಲಿ ಕೃಣಾಲ್ ಪಾಂಡ್ಯ ಅವರೇ ತೆಗೆದರು ಅಂತಾನೆ ಹೇಳ್ಬೋದು. ಪ್ರಿಯಾಂಶ್ ಆರ್ಯ ಹದಿನೈದು ಎಸೆತಗಳಲ್ಲಿ ಇಪ್ಪತ್ತೆರಡು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರೆ, ಪ್ರಭ್ ಸಿಮ್ರನ್ ಸಿಂಗ್ ಅವರು ಹದಿನೇಳು ಎಸೆತಗಳಿಗೆ ಇಪ್ ಮೂವತ್ತ್ಮೂರು ರನ್ಸ್ಗಳನ್ನು ಕಲೆ ಹಾಕಿ ತಮ್ಮ ವಿಕೆಟನ್ನು ಒಪ್ಪಿಸಿದರು. ಇನ್ನು ಒನ್ ಡೌನ್ ಬ್ಯಾಟ್ಸ್ಮನ್ ಆಗಿ ಬಂದಂಥ ಶ್ರೇಯಸ್ ಅಯ್ಯರ್ ಹತ್ತು ಎಸೆತಗಳನ್ನು ಎದುರಿಸಿ ಆರು ರನ್ಸ್ಗಳನ್ನು ಕಲೆ ಹಾಕಿ ಇಲ್ಲಿ ರೊಮಾರಿಯೋ ಶಫರ್ಡ್ ಅವರ ಬೌಲಿಂಗ್ನಲ್ಲಿ ತಮ್ಮ ವಿಕೆಟನ್ನು ಒಪ್ಪಿಸಿದರು ಅಂತಾನೆ ಹೇಳ್ಬೋದು. ಶ್ರೇಯಸ್ ಅಯ್ಯರ್ ಅವರ ಕ್ಯಾಚನ್ನು ಹಿಡಿದಿದ್ದು ಕೂಡ ಕೃಣಾಲ್ ಪಾಂಡ್ಯ ಅವರೇ ಅಂತಾನೆ ಹೇಳ್ಬೋದು. ಇನ್ನೇನು ಕ್ಯಾಚ್ ಡ್ರಾಪ್ ಆಯಿತು ಅನ್ನೋ ಸಮಯದಲ್ಲಿ ಬೌಂಡ್ರಿ ಲೈನಿಂದ ಓಡಿ ಬಂದು ಆ ಒಂದು ಕ್ಯಾಚನ್ನು ಎತ್ತಕೊಂಡ್ರು. ಇದು ಮಾತ್ರ ಎಕ್ಸ್ಟ್ರಾರ್ಡಿನರಿ ಕ್ಯಾಚ್ ಅಂತಾನೆ ಹೇಳ್ಬೋದು. ಇನ್ನು ನಾಲ್ಕನೇ ಕ್ರಮಾಂಕದಲ್ಲಿ ಬಂದಿದ್ದು ಜೋಶ್ ಇಂಗ್ಲಿಸ್. ಇವರು ತಮ್ಮ ಸ್ಕೂಪ್ ಶಾಟ್ ಅನ್ನ ಬಳಸಿ ಇಲ್ಲಿ ನಮ್ಮ RCB ತಂಡದ ಬೌಲರ್ಸ್ಗಳಿಗೆ ಸಖತ್ ಕಾಟ ಕೊಟ್ಟರು ಅಂತಾನೆ ಹೇಳ್ಬೋದು. ಅದರಲ್ಲೂ ರೊಮಾರಿಯೋ ಶೆಫರ್ಡ್ ಅವರ ಓವರ್ನಲ್ಲಿ ಎರಡು ಸ್ಕೂಪ್ ಶಾಟ್ ಅನ್ನು ಹೊಡೆದ್ರು, ಎರಡೂ ಕೂಡ ಬೌಂಡ್ರಿಗೆ ಹೋಯಿತು. ಇನ್ನು ಸುಯಶ್ ಶರ್ಮಾ ಅವರ ಬೌಲಿಂಗ್ ಅನ್ನ ಸರಿಯಾಗಿ ಎದುರಿಸೋದಕ್ಕೆ ಸಾಧ್ಯವಾಗದೆ ಇಲ್ಲಿ ಇಪ್ಪತ್ತೊಂಬತ್ತು ರನ್ಸ್ಗಳನ್ನ ಕಲೆ ಹಾಕಿ ಕ್ಲೀನ್ ಬೋಲ್ಡ್ ಆಗಿ ಇವರು ಪೆವಿಲಿಯನ್ ಅನ್ನ ಸೇರ್ಕೊಂಡ್ರು. ಐದನೇ ಕ್ರಮಾಂಕದಲ್ಲಿ ಬಂದಂತ ನೇಹಲ್ ವಧೇರರವರ ವಿಕೆಟ್ ಸಿಕ್ಕಿದ್ದು ನಮ್ಮ RCB ತಂಡಕ್ಕೆ ಲಕ್ಕಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಜೋಶ್ ಇಂಗ್ಲಿಸ್ ಅವರು ಮಾಡಿದಂಥ ತಪ್ಪಿನಿಂದಾಗಿ ನೇಹಲ್ ವಧೇರರವರು ತಮ್ಮ ವಿಕೆಟ್ ಅನ್ನು ಒಪ್ಪಿಸಬೇಕಾಯಿತು. ಒಂದು ರನ್ ಇತ್ತು, ಆದರೂ ಕೂಡ ಜೋಶ್ ಇಂಗ್ಲಿಸ್ ಅವರು ಅಲ್ಲಿ ಓಡಲಿಲ್ಲ. ಇದರಿಂದಾಗಿ ನೇಹಲ್ ವಧೇರ viratkohli ಅವರು ಹೊಡೆದಂಥ ಡೈರೆಕ್ಟ್ ಹಿಟ್ನಿಂದಾಗಿ ಕೇವಲ ಐದು ರನ್ಸ್ಗಳಿಗೆ ತಮ್ಮ ವಿಕೆಟ್ ಅನ್ನು ಕಳೆದುಕೊಳ್ಳಬೇಕಾಯಿತು. ಇನ್ನು ಆರನೇ ಕ್ರಮಾಂಕದಲ್ಲಿ ಬಂದಂಥ ಶಶಾಂಕ್ ಸಿಂಗ್ ಮೂವತ್ತ್ಮೂರು ಎಸೆತಗಳಲ್ಲಿ ಮೂವತ್ತೊಂದು ರನ್ಸ್ಗಳನ್ನು ಕಲೆ ಹಾಕಿ not out player ಆಗಿ ಉಳ್ಕೊಂಡಿದ್ರು. ಸ್ಟಾಯ್ನಿಸ್ ಎರಡು ಎಸೆತಗಳನ್ನು ಎದುರಿಸಿ ಕೇವಲ ಒಂದು ರನ್ಗೆ ತಮ್ಮ ವಿಕೆಟ್ ಅನ್ನು ಒಪ್ಪಿಸಿದ್ರು ಅಂತಾನೆ ಹೇಳ್ಬೋದು. ಅದು ಕೂಡ ಸುಯಶ್ ಶರ್ಮಾ ಅವರು ಹಾಕಿದಂಥ ಗೂಗ್ಲಿ ಬಾಲನ್ನು ಇಲ್ಲಿ ಸರಿಯಾಗಿ ರೀಡ್ ಮಾಡೋದಕ್ಕೆ ಆಗದೆ ಕ್ಲೀನ್ ಬೋಲ್ಡ್ ಆದರು. ಇನ್ನು ಎಂಟನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಂಥ ಮಾರ್ಕೋ ಜಾನ್ಸನ್ ಇಪ್ಪತ್ತು ಎಸೆತಗಳಿಗೆ ಇಪ್ಪತ್ತೈದು ರನ್ಸ್ಗಳನ್ನು ಕಲೆ ಹಾಕಿ not out player ಆಗಿ ಉಳ್ಕೊಂಡಿದ್ರು. ಇಷ್ಟೊತ್ತಿಗೆ ಪಂಜಾಬ್ ಕಿಂಗ್ಸ್ ಅವರು ತಮ್ಮ ನಿಗದಿತ ಇಪ್ಪತ್ತು ಓವರ್ಗಳನ್ನು ಎದುರಿಸಿ ಆರು ವಿಕೆಟ್ಸ್ಗಳನ್ನು ಕಳ್ಕೊಂಡು ನೂರ ಐವತ್ತೆಂಟು ರನ್ಸ್ಗಳನ್ನು ಕಲೆ ಹಾಕಿದರು. ಇನ್ನು ನಮ್ಮ RCB ತಂಡದ ಪರವಾಗಿ ಬೆಂಕಿ ಬೌಲಿಂಗ್ ಮಾಡಿದಂಥ ಸುಯಶ್ ಶರ್ಮಾ ಮತ್ತು ಕೃಣಾಲ್ ಪಾಂಡ್ಯ ತಲಾ ಎರಡೆರಡು ವಿಕೆಟ್ಸ್ಗಳನ್ನು ಪಡ್ಕೊಂಡ್ರೆ, ರೊಮಾರಿಯೋ ಶೆಫರ್ಡ್ ಅವರು ಒಂದು ವಿಕೆಟನ್ನು ಪಡ್ಕೊಂಡಿದ್ರು. ಇನ್ನು ನಮ್ಮ RCB ತಂಡ ನೂರ ಐವತ್ತೆಂಟು ರನ್ಸ್ಗಳನ್ನು ಚೇಸ್ ಮಾಡುವಂಥ ಸಮಯ.
ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಇಲ್ಲಿ viratkohli ಮತ್ತು ಫಿಲ್ ಸಾಲ್ಟ್ ಅವರು ಕಣಕ್ಕಿಳಿದರು. ಆದರೆ ಫಿಲ್ ಸಾಲ್ಟ್ ಅವರು ಇದ್ದಕ್ಕಿದ್ದಂತೆ ಅರ್ಷದೀಪ್ ಸಿಂಗ್ ರವರು ಹಾಕಿದಂಥ ಬೌನ್ಸರ್ಗೆ ಬಲಿಯಾಗಬೇಕಾಯಿತು. ಮೂರು ಎಸೆತಗಳನ್ನು ಎದುರಿಸಿ ಕೇವಲ ಒಂದು ರನ್ಗೆ ತಮ್ಮ ವಿಕೆಟ್ ಅನ್ನು ಒಪ್ಪಿಸಿದರು. ಇನ್ನು ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಂಥ ದೇವದತ್ತ ಪಡಿಕಲ್ ಇವತ್ತು viratkohli ಅವರ ಜೊತೆಗೆ ಸೇರಿ ಅದ್ಭುತ ಬ್ಯಾಟಿಂಗ್ ಅಂತಾನೆ ಹೇಳ್ಬೋದು. ಪಡಿಕಲ್ ಅವರು ಮೂವತ್ತೈದು ಎಸೆತಗಳನ್ನು ಎದುರಿಸಿ ಐದು ಬೌಂಡರಿ ಮತ್ತು ನಾಲ್ಕು ಸಿಕ್ಸರ್ಗಳ ಸಹಾಯದೊಂದಿಗೆ ಅರವತ್ತೊಂದು ರನ್ಸ್ಗಳನ್ನು ಕಲೆ ಹಾಕಿದರೆ, viratkohli ಅವರು ಐವತ್ನಾಲ್ಕು ಎಸೆತಗಳಲ್ಲಿ ಏಳು ಬೌಂಡರಿ ಮತ್ತು ಒಂದು ಸಿಕ್ಸರ್ನ ಸಹಾಯದೊಂದಿಗೆ ಎಪ್ಪತ್ಮೂರು ರನ್ಸ್ಗಳನ್ನು ಕಲೆ ಹಾಕಿದರು. ಇವರ ಪಾರ್ಟ್ನರ್ಶಿಪ್ಪೇ ನಮ್ಮ rcb ತಂಡವನ್ನು ಈ ಒಂದು ಪಂದ್ಯವನ್ನು ಗೆಲ್ಲುವ ಹಂತಕ್ಕೆ ತಗೊಂಡು ಹೋಗಿತ್ತು. ಆದರೆ ಕೊನೆಯಲ್ಲಿ ರಜತ್ ಪಾಟಿದಾರ್ ಮತ್ತು ಜಿತೇಶ್ ಶರ್ಮಾ ಬಂದು ಫಿನಿಶಿಂಗ್ ಟಚ್ ಅನ್ನು ಕೊಟ್ಟರು ಅಂತಲೇ ಹೇಳ್ಬೋದು. ರಜತ್ ಪಾಟಿದಾರ್ ಹದಿಮೂರು ಎಸೆತಗಳಲ್ಲಿ ಹನ್ನೆರಡು ರನ್ಸ್ಗಳನ್ನು ಕಲೆ ಹಾಕಿದರೆ, ಜಿತೇಶ್ ಶರ್ಮಾ ಎಂಟು ಎಸೆತಗಳಿಗೆ ಹನ್ನೊಂದು ರನ್ಸ್ಗಳನ್ನು ಕಲೆ ಹಾಕಿದರು. ಇನ್ನು ಏಳು ಬೌಲ್ಸ್ಗಳು ಬಾಕಿ ಇರುವಾಗಲೇ ನಮ್ಮ rcb ತಂಡ ಹದಿನೆಂಟು ಪಾಯಿಂಟ್ ಐದು ಓವರ್ಗೇನೆ ಮೂರು ವಿಕೆಟ್ಗಳನ್ನು ಕಳ್ಕೊಂಡು ನೂರ ಐವತ್ತೊಂಬತ್ತು ರನ್ಸ್ಗಳನ್ನು ಕಲೆ ಹಾಕಿ ಪಂಜಾಬ್ ಕಿಂಗ್ಸ್ ತಂಡ ನೀಡಿದ್ದ ಆ ಒಂದು ಸ್ಕೋರನ್ನು ಚೇಸ್ ಮಾಡಿ ಭರ್ಜರಿಯಾಗಿ ಏಳು ವಿಕೆಟ್ಸ್ಗಳ ಜಯವನ್ನು ಸಾಧಿಸ್ಕೊಳ್ತು ಅಂತಾನೆ ಹೇಳ್ಬೋದು. ಇನ್ನು ಪಂಜಾಬ್ ಕಿಂಗ್ಸ್ ತಂಡದ ಪರವಾಗಿ ಬೌಲಿಂಗ್ ಮಾಡಿದಂಥ ಯುಜುವೇಂದ್ರ ಚಹಲ್, ಹರ್ಪ್ರೀತ್ ಬ್ರಾರ್ ಮತ್ತು ಅರ್ಷದೀಪ್ ಸಿಂಗ್ ತಲಾ ಒಂದೊಂದು ವಿಕೆಟನ್ನು ಪಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.